HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಹಿರಿಯ ಶಿಕ್ಷಕರಾದ ಎಂ ಮುನ್ಶಾಮಯ್ಯನವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಿಕಟ ಪೂರ್ವ ಅಧ್ಯಕ್ಷ ಅಲ್ಲಾ ಬಕಾಶ್, ರಾಜ್ಯ ಉಪಾಧ್ಯಕ್ಷ ಎಂ ಶ್ರೀನಿವಾಸ್, ಜಿಲ್ಲಾ ಖಜಾಂಚಿ ಸೊಣ್ಣಪ್ಪ ಸೇರಿದಂತೆ ಸಂಘದ ಎಲ್ಲಾ ಸದಸ್ಯರು ನೂತನ ಅಧ್ಯಕ್ಷ ಮುನಿಶಾಮಯ್ಯನವರನ್ನು ಅಭಿನಂದಿಸಿದರು.
ಹೌದು, ಹೊಸಕೋಟೆ ನಗರದ ಜೆಕೆಬಿಎಂಎಸ್ ಶಾಲಾ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಎಲ್ಲ ಸದಸ್ಯರ ಒಮ್ಮತದ ಮೇರೆಗೆ ಮುನಿಶಾಮಯ್ಯ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು, ಉಪಾಧ್ಯಕ್ಷರಾಗಿ ಈ ಹಿಂದೆ ಇದ್ದ ರಾಜಣ್ಣ ಹಾಗೂ ಲಲಿತಮ್ಮನವರು ಮುಂದುವರೆದಿದ್ದಾರೆ. ಇನ್ನು ಗೌರವಾಧ್ಯಕ್ಷರಾಗಿ ಅಲ್ಲಾ ಬಕಶ್, ರಾಜ್ಯ ಉಪಾಧ್ಯಕ್ಷರಾಗಿ ಎಂ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿಯಾಗಿ ಗಣಕಲೂರು ಗ್ರಾಮದ ಜಿಪಿ ನಾಗರಾಜು, ಜಿಲ್ಲಾ ಖಜಾಂಚಿಯಾಗಿ ಸೊಣ್ಣಪ್ಪ, ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಗಂಗಾಧರ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ವಿ ಸುಬ್ಬರಾಯಪ್ಪ ಅವರು ಆಯ್ಕೆಯಾದವರು. ಇನ್ನು ಇದೇ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಅಲ್ಲಾ ಬಕಶ್ ಮಾತನಾಡಿ, ನಮ್ಮ ಸಂಘದ ಉಳಿದಿರುವ ಒಂದು ವರ್ಷದ ಅವಧಿಗೆ ನಮ್ಮ ಹಿರಿಯ ನಿರ್ದೇಶಕರಾದ ಮುನಿಶಾಮಯ್ಯನವರನ್ನ ಆಯ್ಕೆ ಮಾಡಿದ್ದು, ಎಲ್ಲಾ ಸದಸ್ಯರು ಒಮ್ಮತದಿಂದ ಆಯ್ಕೆ ಮಾಡಿದ್ದೇವೆ. ಮುನಿಶಾಮಯ್ಯನವರು ಒಂದು ವರ್ಷಕ್ಕೆ ಸೀಮಿತವಾಗದೆ ಮುಂಬರುವ ಎಲ್ಲಾ ಚುನಾವಣೆಗಳ ಚುಕ್ಕಾಣಿ ಹಿಡಿದರು ಎಲ್ಲರನ್ನ ಒಗ್ಗೂಡಿಸಿ ಶಿಕ್ಷಕರ ಸೇವೆ ಮಾಡಬೇಕು ಎಂದರು.
ಹೊಸಕೋಟೆ ತಾಲೂಕು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಈ ಅವಧಿಯ ಏನು ಬಾಕಿ ಉಳಿದಿದೆ ಒಂದು ವರ್ಷದ ಅವಧಿಗೆ ನಮ್ಮ ಹೊಸಕೋಟೆ ತಾಲೂಕಿಗೆ ಇವತ್ತು ನಮ್ಮ ಸಂಘದ ಎಲ್ಲ 14 ಜನ ನಿರ್ದೇಶಕರು ಸೇರಿ ಒಂದು ಸಭೆಯನ್ನು ಮಾಡಿ, ಆ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಮಾಡಿ ಇನ್ನು ಉಳಿದಿರುವಂಥ ಒಂದು ವರ್ಷ ಅವಧಿಗೆ ನಮ್ಮ ತಾಲೂಕಿನಲ್ಲಿ ಬಹಳ ವರ್ಷಗಳಿಂದ ಕರ್ತವ್ಯನಿರತರಾಗಿರುವ ನಮ್ಮ ಹಿರಿಯ ನಿರ್ದೇಶಕರು, ಹಿರಿಯ ಶಿಕ್ಷಕರು, ಆತ್ಮೀಯ ಸ್ನೇಹಿತರು ಆದಂಥ ಶ್ರೀ ಎಂ ಮುನಿಶಾಮಯ್ಯನವರನ್ನು ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರನ್ನಾಗಿ ನಾವೆಲ್ಲರೂ ತುಂಬ ಸಂತೋಷದಿಂದ ಒಪ್ಪಿ ಇವತ್ತು ಸರ್ವಾನುಮತದಿಂದ ತೀರ್ಮಾನ ಮಾಡಿ ಅವರ ಮುಂದಿನ ಈ ಅಧ್ಯಕ್ಷರ ಅವಧಿಗೆ ನಾವೆಲ್ಲ ಒಟ್ಟಿಗೆ ಸೇರಿ ಅವರೊಟ್ಟಿಗೆ ಇರ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆಯನ್ನು ಕೊಟ್ಟು ಅವ್ರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಅವಧಿಗೆ ನಮ್ಮ ತಾಲೂಕಿನ ನಮ್ಮ ಸನ್ಮಿತ್ರರಾದಂಥ ಶ್ರೀ GP ನಾಗರಾಜ್ರವರನ್ನು ಈ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಬಹಳ ಪ್ರೀತಿಯಿಂದ ಅವರನ್ನು ಆಯ್ಕೆ ಮಾಡಿದ್ದೀವಿ. ಹಿರಿಯರು ಆತ್ಮೀಯರು ಆದಂಥ ಶ್ರೀ ಟಿ ಸೊಣ್ಣಪ್ಪನವರನ್ನು ನಮ್ಮ ಜಿಲ್ಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೆಯೇ ಈ ಜಿಲ್ಲೆಗೆ ಏನು ನಮ್ಮ ಸಂಘದಲ್ಲಿ ಹಿಂದೆ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀ BM ಗಂಗಾಧರಯ್ಯನವರನ್ನು ನಮ್ಮ ಜಿಲ್ಲೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹಕಾರ್ಯದರ್ಶಿಯಾಗಿ ಎಲ್ಲರೂ ಸಹ ಒಪ್ಪಿ ಇವತ್ತು ನೇಮಕ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡಿದ್ದೀವಿ.
ಬಳಿಕ ನೂತನ ಅಧ್ಯಕ್ಷ ಎಂ ಮುನಿಶಾಮಯ್ಯನವರು ಮಾತನಾಡಿ, ನನಗೆ ಎಲ್ಲಾ ಸದಸ್ಯರ ಬೆಂಬಲ ನೀಡಿ ನನಗೆ ಅಧ್ಯಕ್ಷನನ್ನಾಗಿ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ನಾನು ಸಹ ಹಿಂದೆ ಇದ್ದಂತಹ ಅಧ್ಯಕ್ಷರ ಹಾದಿಯಲ್ಲೇ ನಡೆದು ಅವರ ಮಾರ್ಗದರ್ಶನದಲ್ಲಿಯೇ ನಡೆಯುತ್ತೇನೆ ಎಂದು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಈಗ ಏನು 2025 ಡಿಸೆಂಬರ್ವರೆಗೂ ಇದೆಯೋ ಒಂದು ವರ್ಷಗಳ ಕಾಲ ನನಗೆ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸ್ಥಾನವನ್ನು ಎಲ್ಲ ನಮ್ಮ ಪದಾಧಿಕಾರಿಗಳು ಒಟ್ಟಾಗಿ ಸೇರಿ ಹಿರಿಯರು ಅಂತ ನನ್ನ ಆಯ್ಕೆ ಮಾಡಿದ್ದಾರೆ. ಈಗ ಏನು ಅವರು ಹಿಂದೆ ಮಾಡ್ಕೊಂಬಂದಿದ್ದಾರೋ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ಕಾರ್ಯಕ್ರಮಗಳನ್ನು ಅವ್ರ ಮಾರ್ಗದರ್ಶನದಲ್ಲೇ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಎಲ್ಲರೂ ಒಟ್ಟಾಗಿ ಈ ಸಂಘವನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಸರ್.
ಬಳಿಕ ಜಿಲ್ಲಾ ಖಜಾಂಚಿ ಸೊಣ್ಣಪ್ಪ, ನೂತನ ಪ್ರಧಾನ ಕಾರ್ಯದರ್ಶಿ ಜಿಪಿ ನಾಗರಾಜು ಮಾತನಾಡಿದ್ದಾರೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಖಜಾಂಚಿಯಾಗಿ ನಮ್ಮ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಅಲ್ಲಬಕಾಶು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀನಿವಾಸಪ್ಪ ಮತ್ತು ಗಂಗಾಧರಯ್ಯವರ ಸಮ್ಮುಖದಲ್ಲಿ ನನಗೆ ಈ ಒಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆದರೆ ಜಿಲ್ಲೆ ಸಂಘಟನೆಯಲ್ಲಿ ನನಗೆ ಜವಾಬ್ದಾರಿಯನ್ನು ವಹಿಸಿರ್ತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಯಾಕೆಂತಂದರೆ ಇವತ್ತು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ ಶಿಕ್ಷಕರು. ಆ ಎಲ್ಲ ಸಮಸ್ಯೆಗಳನ್ನು ರಾಜ್ಯ ಸಮಿತಿಯೊಂದಿಗೆ ಒಂದು ಒಗ್ಗೂಡಿಸ್ಕೊಂಡು ಅವರ ಒಂದು ಸಹಕಾರದೊಂದಿಗೆ ನಾನು ಈ ಒಂದು ಶಿಕ್ಷಕರ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇನೆ. ಅವರು ನನಗೆ ಯಾರು ಇದಕ್ಕೆಲ್ಲ ನನ್ನ ಪ್ರೋತ್ಸಾಹ ನೀಡಿದ್ರು ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಕೆಲಸವನ್ನು ನಾನು ನಿರ್ವಹಿಸುತ್ತೇನೆ.
ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಎಲ್ಲ ಹಿರಿಯರು, ಆತ್ಮೀಯರು, ನಮ್ಮ ಗುರುಗಳು ಆದಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಬಕ್ಷೋರ ಸರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಶ್ರೀನಪ್ಪನವರ ನೇತೃತ್ವದಲ್ಲಿ ಈ ಒಂದು ನಮಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ಅವರ ಮನಸ್ಸಿನಂತೆ ಮತ್ತೆ ಸಮಸ್ತ ನಮ್ಮ ತಾಲೂಕಿನ ಎಲ್ಲ ಶಿಕ್ಷಕರ ಕುಂದುಕೊರತೆಗಳನ್ನು ಮನಸ ವಾಚ ಅವ್ರಿಗೆ ಏನೇನೇ ಕೆಲಸಗಳಿರಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಾನು ನಿರ್ವಹಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನನ್ನ ಸನ್ಮಿತ್ರರಿಗೂ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೃತಜ್ಞತೆ ಹೇಳ್ತಾ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹೊಸಕೋಟೆ ಘಟಕದಿಂದ ಏನಿವತ್ತು ನಾವು ಹೊಸದಾಗಿ ನೂತನವಾಗಿ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕೆಲವೊಂದು ಹುದ್ದೆಗಳನ್ನು ರೀಶಫಲ್ ಮಾಡಿ ಇವತ್ತೊಂದು ಆಯ್ಕೆ ಮಾಡಿದ್ದೇವೆ. ಅದು ನಮ್ಮೆಲ್ಲರಿಗೂ ಒಂದು ಖುಷಿಯ ವಿಷಯ ಆಗಿದೆ. ಈಗ ನಮ್ಮ ಸಂಘ ಫಾರ್ಮೆಟ್ ಆಗಿ 2020ರಿಂದ 25 ಅಂತೇಳಿ 2020 ಡಿಸೆಂಬರ್ ಅಂದು ನಮ್ಮ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ನಾವು ನಮ್ಮ ತಾಲೂಕಿನಿಂದ 17ಕ್ಕೆ 17 ಜನ ಒಂದೇ ತಂಡದಿಂದ ಜೈಬೇರಿಯಾಗಿ ನಾವು ಜೈಬೇರಿಯನ್ನು ಬಾರಿಸಿ ನಾವೊಂದು ಸಂಘವನ್ನು ಸುಸೂತ್ರವಾಗಿ ನಡೆಸ್ಕೊಂಬಂದ್ರಿ. ಹಾಗೇನೆ ನಮ್ಮ ಹಿರಿಯರಾದಂಥ ಅಲ್ಲಾಬಕ್ಷು ಸರ್, ನಾನು 4 ವರ್ಷ ಮಾಡಿದ್ದೀನಪ್ಪ, ಇನ್ನು ನಾ ಮುಂದೆ ಇರ್ತಕ್ಕಂಥವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡೋದ್ರಲ್ಲಿ ಮಾಡ್ಕೊಳ್ಳಿ ಅಂತೇಳಿ ಅವರೇ ಒಮ್ಮತದಿಂದ ಪ್ರೀತಿಯಿಂದ ಬಿಟ್ಕೊಟ್ಟಿದ್ದಾರೆ. ಇವತ್ತು ಅವರು ಬಿಟ್ಕೊಟ್ಟು ಗೌರವಾಧ್ಯಕ್ಷ ಹುದ್ದೆಯನ್ನು ತಂಡು ನಮ್ಮೆಲ್ಲರಿಗೂ ಒಂಥರ ಹಿರಿಯ ಮಾರ್ಗದರ್ಶಕರಾಗಿದ್ದಾರೆ. ಈ ಒಂದು ಈ ಒಂದು ಪ್ರೋಸೆಸ್ಸಲ್ಲಿ ಇವತ್ತಿನ ಒಂದು ನಮ್ಮೆಲ್ಲರ ಒಕ್ಕೊಲರಿಂದ, ಒಮ್ಮತದಿಂದ ನಮ್ಮ ಹಿರಿಯರಾದಂಥ ಮುನ್ಷಾಮಣ್ಣನವರು ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾಗಿ GP Nagaraj ಅವರು. ಇನ್ನು ಕೆಲವೊಂದು ಹುದ್ದೆಗಳನ್ನೆಲ್ಲ ನಾವೇ ಎಲ್ಲರ ಒಮ್ಮತದ ಮೇರೆಗೆ, ಇಲ್ಲಿ ಯಾರು ಆಸೆ ಪಡಲಿಲ್ಲ, ಯಾರು ಹುದ್ದೆ ನನ್ಗೆ ಬೇಕು ನನ್ಗೆ ಬೇಕು ಅಂತ ಯಾರು ಚಾಲೆಂಜ್ ಮಾಡಲಿಲ್ಲ ಅಥವಾ ಆಸೆನೂ ಪಡಲಿಲ್ಲ. ನಾವು ಯಾರಿಗೆ ಯಾವ ಹುದ್ದೆ ಹೇಳಿದ್ರು ಖುಷಿಯಾಗಿ ಒಪ್ಕೊಂಡು ಅದನ್ನು ಅನುಭವಿಸ್ತಾ ಇದ್ದಾರೆ. ಹಾಗೆ ಜಿಲ್ಲಾ ಖಜಾಂಚಿಯಾಗಿ ಸಣ್ಣಪ್ಪನವರು ನನಗೆ ಬೇಕು ಅಂತ ಕೇಳಿದ ತಕ್ಷಣ ಬಿಡಿ ಸಣ್ಣಪ್ಪನವರು ನೀವೇ ಮಾಡ್ಕೊಳ್ಳಿ ಅಂದ ತಕ್ಷಣ ಅವರು ಸಹ ಖುಷಿಯಾಗಿ ಒಪ್ಕೊಂಡು ಈ ಒಂದು ಪ್ರೋಸೆಸ್ ಏನಿತ್ತು ಇವತ್ತು ಖುಷಿಯಾಗಿ ನಮ್ಮೆಲ್ಲರ ಒಂದು ಒಮ್ಮತದಿಂದ ನಡೆಸ್ಕೊಟ್ಟಿದ್ದೀರಿ. ಹಾಗೆಯೇ ನಮ್ಮ ಸಂಘ ಇನ್ನೇನು ಒಂದು ವರ್ಷ ಉಳಿದ ಅವಧಿ ಇದೆ, ನಾವೆಲ್ಲರೂ ಸೇರಿ ಇಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಡೈರೆಕ್ಟ್ರು ಅನ್ನೋದು ಮುಖ್ಯ ಅಲ್ಲ, ಎಲ್ಲರೂ ಅಧ್ಯಕ್ಷ, ಎಲ್ಲ ಕಾರ್ಯದರ್ಶಿಗೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಸಂಘವನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈಗ ಆಯ್ಕೆಯಾಗಿರುತ್ತವ್ರು ಎಲ್ರಿಗೂ ಶುಭಾಶಯಗಳನ್ನು ಕೋರಿ ನನ್ನೊಂದೆರಡು ಮಾತನ್ನು ಮುಗಿಸ್ತೀನಿ.
ಇದೇ ದಿನ ಮಾನ್ಯ ಅಧ್ಯಕ್ಷರು ಒಂದು ರಾಜೀನಾಮೆ, ಅಂದರೆ ಅವರು ನಾನು ಬಿಟ್ಕೊಡ್ತೀನಿ ಹುದ್ದೆನ ಅಂತೇಳಿ ಬಿಟ್ಕೊಟ್ಟಿದ್ದಾರೆ. ಗೌರವಯುತವಾಗಿ ಮುನ್ಷಾಮಣ್ಣವರನ್ನು ಅಧ್ಯಕ್ಷರು ಮಾಡಿದ್ದಾರೆ. ಅವರನ್ನು ಈ ಸಭೆಯಲ್ಲಿ ಅವರು ಹಿರಿಯರು, ನಮ್ಮ ಎಲ್ಲರಿಗೂ ಹಿರಿಯರ ಮಾರ್ಗದರ್ಶಕರು ಇರಬೇಕಂತ ಹೇಳ್ಬಿಟ್ಟು ನಾವು ಈ ಒಂದು ಗೌರವಾಧ್ಯಕ್ಷ ಸ್ಥಾನವನ್ನು ಅವರಿಗೆ ಕೊಟ್ಟು ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿರ್ತೇವೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.